ಎಲ್ಲರಿಗೂ ನಮಸ್ಕಾರ. RS flex YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ಎಷ್ಟು ಚಿನ್ನಾಭರಣಗಳನ್ನ ಇಟ್ಕೊಳ್ಬಹುದು, ಆಧಾರ ತೆರಿಗೆ ರೂಲ್ಸ್ ಏನಿದೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಆದಂಥ ಒಂದು ಮಾಹಿತಿನ ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಚಿನ್ನ ಅತ್ಯಂತ ಪ್ರಮುಖ ಹೂಡಿಕೆಯಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಹಾಗೆ ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಚಿನ್ನಾಭರಣಗಳನ್ನ ಕುಟುಂಬದ ಸಾಂಸ್ಕೃತಿಕ ಮತ್ತು ಆರ್ಥಿಕ ಸ್ಥಿತಿಯ ಪ್ರತಿರೂಪ ಅಂತ ಕೂಡ ಪರಿಗಣಿಸಲಾಗುತ್ತೆ. ಹಾಗೆ ಈ ಹಬ್ಬಗಳು, ಮದುವೆಗಳು ಮತ್ತು ಕುಟುಂಬದ ವಿಶೇಷ ಸಂದರ್ಭಗಳಲ್ಲಿ ಚಿನ್ನ ಖರೀದಿಸುವುದು ಸಾಮಾನ್ಯವಾದಂತಹ ಒಂದು ರೂಢಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಹೂಡಿಕೆ ಮತ್ತು ಸಾಂಪ್ರದಾಯಿಕ ಮಹತ್ವವಿರುವಂಥ ಈ ಚಿನ್ನವನ್ನು ಮನೆಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದರೆ ನಮ್ಮ ಸರ್ಕಾರದ ಆದಾಯ ತೆರಿಗೆ ನಿಯಮಗಳು ಸಹ ಕೆಲವೊಂದು ನಿರ್ಬಂಧಗಳನ್ನು ವಿಧಿಸುತ್ತೆ. ಅದ್ರ ಬಗ್ಗೆನೂ ನಾವು ಸಂಪೂರ್ಣವಾಗಿ ತಿಳ್ಕೊಬೇಕಾಗುತ್ತೆ. ಹಾಗಾದರೆ ನಾನು ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ ಒಂದೊಂದಾಗಿ, ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಚಿನ್ನಾಭರಣಗಳ ಮೇಲೆ ತೆರಿಗೆ ನಿಯಮಗಳ ಪ್ರಭಾವ ಏನು ಅಂತ ನೋಡೋಣ. ಅಂದರೆ ನಮ್ಮ ಭಾರತ ಆದಾಯ ತೆರಿಗೆ ಇಲಾಖೆಯ ಪ್ರಕಾರ ವ್ಯಕ್ತಿಗಳು ಮನೆಯಲ್ಲಿ ನಿರ್ದಿಷ್ಟ ಪ್ರಮಾಣದ ಚಿನ್ನಾಭರಣಗಳನ್ನ ಇಟ್ಕೋಬಹುದು. ಈ ನಿಯಮಗಳ ಪ್ರಕಾರ ಅಧಿಕೃತ ಮಿತಿಯೊಳಗೆ ಚಿನ್ನ ಇಟ್ಕೊಳ್ಳೋದು ಯಾವುದೇ ಸಮಸ್ಯೆ ಆಗೋದಿಲ್ಲ. ಅದೇ ಅದಕ್ಕಿಂತ ಹೆಚ್ಚಿನ ಚಿನ್ನ ಇದ್ದರೆ ಮಾತ್ರ ಅದಕ್ಕೆ ಸರಿಯಾದ ದಾಖಲೆಗಳನ್ನ ಹೊಂದಿರಬೇಕಾಗುತ್ತೆ. ಹಾಗಾದರೆ ಮನೆಯಲ್ಲಿ ಎಷ್ಟು ಚಿನ್ನ ಇಟ್ಕೋಬಹುದು ಅಂತ ನಿಮಗೀಗ ಕ್ವಶನ್ ಬಂದಿರುತ್ತೆ. ನೋಡಿ, ಏನಿಲ್ಲ, ಈಗ ವಿವಾಹ ಆಗಿರುವಂತಹ ಮಹಿಳೆಯರು ಅಂದರೆ ಮ್ಯಾರಿಡ್ ಆಗಿರುವಂತಹ ಮಹಿಳೆಯರು 500 ಗ್ರಾಮ್ವರೆಗೆ ಇಟ್ಕೋಬೋದು, ಯಾವುದೇ ತೊಂದರೆ ಇರೋದಿಲ್ಲ. ಹಾಗೆ ಅನ್ಮ್ಯಾರಿಡ್ ಮಹಿಳೆಯರಿಗೇನಿರ್ತಾರೋ ಅವರು ಬಂದು 250 ಗ್ರಾಮ್ವರೆಗೆ ಇಟ್ಕೋಬೋದು. ಅಂದರೆ ಮದುವೆ ಆಗಿರುವಂಥವರು 500 ಗ್ರಾಮ್ವರೆಗೆ ಚಿನ್ನವನ್ನು ಇಟ್ಕೋಬಹುದು ಮನೆಯಲ್ಲಿ. ಹಾಗೆ ಮದುವೆ ಆಗದೇ ಇರುವಂತಹ ಮಹಿಳೆಯರು ಮನೆಯಲ್ಲಿ 250 ಗ್ರಾಮ್ವರೆಗೆ ಚಿನ್ನವನ್ನು ಇಟ್ಕೋಬಹುದು. ಹಾಗೆ ಪುರುಷರು ಎಷ್ಟು ಇಟ್ಕೋಬೋದು ಚಿನ್ನವನ್ನು ಅಂದರೆ 100 ಗ್ರಾಮ್ವರೆಗೆ ಇಟ್ಕೋಬೋದು, ಯಾವುದೇ ತೊಂದರೆ ಇರಲ್ಲ. ಅಂದರೆ ಈ ಮಿತಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅನ್ವಯವಾಗುತ್ತೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಮನೆಯಲ್ಲಿ ಇಬ್ಬರು ಮದುವೆ ಆಗಿರುವಂತಹ ಮಹಿಳೆಯರಿದ್ದರೆ ಒಟ್ಟು 1 kg ಚಿನ್ನ ಇರಬಹುದು. ಇದೇ ರೀತಿ ಕುಟುಂಬದಲ್ಲಿ ವಿವಾಹಿತ ಮಹಿಳೆ ಅಥವಾ ಪುರುಷನಿದ್ದರೆ 750 ಗ್ರಾಂ ಚಿನ್ನವನ್ನು ಇರಿಸ್ಕೋಬಹುದು.
ಆಯಿತಾ? ಅಂದರೆ ಗಂಡ ಹೆಂಡತಿ ಇಬ್ಬರು ಇರೋ ಮನೆಯಲ್ಲಿ 750 ಗ್ರಾಮ್ ಚಿನ್ನವರೆಗೆ ಇರಿಸ್ಕೋಬೋದು. ನಾನು ಫಸ್ಟ್ ಹೇಳಿರೋದು ಇಂಡಿವಿಜುವಲ್, ಮದುವೆ ಆಗಿರುವಂಥ ಒಬ್ಬ ಮಹಿಳೆ ಅವರು 500 ಗ್ರಾಮ್ವರೆಗೆ ಇಟ್ಕೋಬೋದು. ಹಾಗೆ ಮಹಿಳೆ ಮದುವೆ ಆಗಿರುವಂಥ ಪುರುಷರು 100 ಗ್ರಾಮ್ವರೆಗೆ, ಓಕೆನಾ? ಹಾಗೆ ಈ ಚಿನ್ನಾಭರಣ ಮತ್ತು ದಾಖಲಾತಿಗಳ ಅಗತ್ಯ ಏನು ಅಂತ ಅಂದರೆ, ಈ ನಿಗದಿತ ಮಿತಿಯೊಳಗೆ ಚಿನ್ನ ಇರುವುದು ಯಾವುದೇ ಸಮಸ್ಯೆ ಆಗಲ್ಲ. ಒಂದು ನಿರ್ದಿಷ್ಟ ಚಿನ್ನ ಇದ್ದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ಆ ನಿರ್ದಿಷ್ಟ ಏನು ಒಂದು ಲಿಮಿಟ್ ಅಂತ ಇರುತ್ತೋ ಅದಕ್ಕಿಂತ ಜಾಸ್ತಿ ಚಿನ್ನ ಇದ್ದರೆ ಏನಾಗುತ್ತೆ ಅಂತಂದರೆ ಸಮಸ್ಯೆ ಆಗುತ್ತೆ. ಹಾಗಾಗಿ ನೀವು ಅದಕ್ಕೆ ಸಂಬಂಧಿಸಿದಂತಹ ಡಾಕ್ಯುಮೆಂಟ್ಸ್ಗಳನ್ನ ನೀವು ಏನು ನಮ್ಮದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನಿದೆಯೋ ಅಲ್ಲಿಗೆ ಕೊಡಬೇಕಾಗುತ್ತೆ ನೀವು. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ, ಆಯಿತಾ? ಹಾಗಾಗಿ ನಮ್ಮಂಥ ಮಿಡಲ್ ಕ್ಲಾಸಲ್ಲೆಲ್ಲ ಆ ಥರ ಆಗೋದಿಲ್ಲ, ಏನಕ್ಕಂದರೆ ನಮ್ಮ ಹತ್ರ ಚಿನ್ನನೇ ಇರೋದಿಲ್ಲ. ಆದರೆ ಈಗ ಕೆಲವೊಬ್ಬರು ಅರ್ನ್ ಮಾಡಿ ಮಾಡಿರ್ತಾರಲ್ವ, ಲೀಗಲಿ ಆಗಿಯೇ ಮಾಡಿರ್ತಾರೆ, ಆದರೆ ಪಾಪ ಅವ್ರಿಗೆ ಸರಿಯಾಗಿ ಗೊತ್ತಿರೋದಿಲ್ಲ. ಬಟ್ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಇಟ್ಕೋಬೇಕಾಗುತ್ತೆ, ಅದಕ್ಕೆ ಸಂಬಂಧಿಸಿದಂತಹ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಇಟ್ಕೋಬೇಕಾಗುತ್ತೆ. ಈಗ ತೆರಿಗೆ ಅಧಿಕಾರಿಗಳು, ಈ ಆದಾಯ ತೆರಿಗೆ ಅಧಿಕಾರಿಗಳಂದರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸ್ ಅಂತ ಯಾರು ಇರ್ತಾರೋ ಅವ್ರಿಗೆಲ್ಲ ಅದು ಕೊಡಬೇಕಾಗುತ್ತೆ. ಕೊಟ್ಬಿಟ್ಟು ನಾವು ಲೀಗಲಿಯಾಗಿ ಇದು ಮಾಡ್ಕೋಬೇಕಾಗುತ್ತೆ. ಅದಕ್ಕೇನು ಟ್ಯಾಕ್ಸ್ ಪೇ ಮಾಡಬೇಕು ಮಾಡಿಬಿಟ್ಟು ಇಟ್ಕೋಬಹುದು. ಅಂದರೆ ಮನೇಲಿ ಜಾಸ್ತಿ ಚಿನ್ನನೇ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಅಲ್ಲ, ಆದರೆ ಲೀಗಲಿಯಾಗಿ ಇಟ್ಕೋಬೇಕಾಗುತ್ತೆ ಅಂತ, ಮಿನಿಮಮ್ ಇಷ್ಟು ಲಿಮಿಟ್ ಒಳಗಡೆ ಇಟ್ಕೋಬಹುದು ಅಂತ ಹೇಳಿಬಿಟ್ಟು ನಾನು ಹೇಳ್ತಿರೋದಷ್ಟೇ. ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ವಿಡಿಯೋ. ಹಾಗಾದರೆ ಈ ನಾವು ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ ಚಿನ್ನನ, ಅಂದರೆ ಅಧಿಕ ಪ್ರಮಾಣದಲ್ಲಿ ಮನೆಯಲ್ಲಿ ಚಿನ್ನ ಇದ್ದರೆ ಅಂತ ಅಂದರೆ, ಈ ಚಿನ್ನ ಖರೀದಿಸಿದಾಗ ಬಿಲ್ ಅಂತ ಏನಿರುತ್ತೋ, ಗೋಲ್ಡ್ ಪರ್ಚೇಸ್ ಮಾಡಿದಾಗ ಒಂದು ಬಿಲ್ ಕೊಡ್ತಾರಲ್ಲ ಅದು, ಅಥವಾ ಇನ್ವಾಯ್ಸ್ ಇರುತ್ತಲ್ವ, ಅದನ್ನು ನಾವು ಕೊಡಬೇಕಾಗುತ್ತೆ ನೋಡಿ. ಹಾಗೆ ಈ ಪಿತೃ ಪರಂಪರೆಯಿಂದ ಅಂದರೆ ತಂದೆ ಅಜ್ಜ ಈ ಥರ ಕಾಲದಿಂದ ಬಂದಿರುವಂಥ ಚಿನ್ನ ಏನಿರುತ್ತೋ ಅದಕ್ಕೆ ಸಂಬಂಧಿಸಿದಂತಹ ದಾಖಲೆಗಳು ಇರಬೇಕಾಗುತ್ತೆ ಮನೆಯಲ್ಲಿ, ಗಮನದಲ್ಲಿರಲಿ. ಹಾಗೆ ಮತ್ತು ಉಡುಗೊರೆಯಾಗಿ ಬಂದಿರುವಂತಹ ಚಿನ್ನಕ್ಕೆ ಸರಿಯಾದ ಒಂದು ಸಾಕ್ಷಿಗಳಿರಬೇಕಾಗುತ್ತೆ. ಹಾಗೆ ಈ ದಾಖಲಾತಿಗಳು ಲಭ್ಯ ಇದ್ದರೆ ಮಿತಿಗಿಂತ ಹೆಚ್ಚಿನ ಚಿನ್ನವನ್ನು ಇಟ್ಕೊಳ್ಳೋದ್ರಲ್ಲಿ ಯಾವುದೇ ಸಮಸ್ಯೆ ಆಗಲ್ಲ. ಆದರೆ ದಾಖಲಾತಿಗಳು ಕರೆಕ್ಟಾಗಿರಬೇಕಾಗುತ್ತೆ. ಅಥವಾ ಆದರೆ ಏನಾದ್ರು ದಾಖಲೆಗಳಿಲ್ಲ ಅಂತ ಇಲ್ಲದೆ ಅಧಿಕ ಪ್ರಮಾಣದಲ್ಲಿ ಚಿನ್ನ ಇಟ್ಕೊಂಡ್ರೆ ಯಾವುದೇ ದಾಖಲೆಗಳು ಸರಿಯಾಗಿರಲ್ಲ, ಅಧಿಕ ಪ್ರಮಾಣದಲ್ಲಿ ಚಿನ್ನ ಇರುತ್ತೆ. ಈ ಥರ ಪರಿಸ್ಥಿತಿ ಇತ್ತು ಅಂದರೆ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸ್ಬೋದು. ಮತ್ತು ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸ್ ಏನಿರುತ್ತೋ ಅದಕ್ಕೆ ಸಂಬಂಧಿಸಿದ ಹಾಗೆ ವಿಚಾರಣೆಗೂ ಕೂಡ ಒಳಪಡಿಸ್ಬೋದು. ಹಾಗಾಗಿ ಈ ನಿಯಮಗಳ ಬಗ್ಗೆ ತಿಳ್ಕೊಂಡಿರ್ಬೇಕಾಗುತ್ತೆ. ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ.
ಹಾಗಾದರೆ ನೀವು ಕೆಲವೊಬ್ಬರು ಕೇಳ್ಬೋದು, ಅಲ್ಲ ಈಗ ನಮ್ಮ ಅಜ್ಜ ಅಜ್ಜಿ ಕಾಲದಿಂದೆಲ್ಲ ಚಿನ್ನ ಇರುತ್ತೆ, ಈ ಚಿನ್ನಕ್ಕೆಲ್ಲ ನಾವು ಡಾಕ್ಯುಮೆಂಟ್ಸ್ ಇಟ್ಕೋಬೇಕಾ ಅಂತ. ಆದರೆ ಮಿತಿಗಿಂತ ಅಂದರೆ ಲಿಮಿಟ್ಗಿಂತ ಜಾಸ್ತಿ ಚಿನ್ನ ಇದ್ದರೆ ಮಾತ್ರ ಡಾಕ್ಯುಮೆಂಟ್ಸ್ ಬೇಕು. ಈಗ ನಾನು ಹೇಳಿದೆ ಅಲ್ವಾ, ಈಗ ಮದುವೆ ಆಗಿರುವಂಥವರು 500 ಗ್ರಾಮ್ ಇಟ್ಕೋಬೋದು ಮಹಿಳೆಯರು ಅಂತ. ಈ ಲಿಮಿಟ್ ಒಳಗಡೆ ಇದ್ದಾಗ ಏನು ತೊಂದರೆ ಇಲ್ಲ. ಅದಕ್ಕಿಂತ ಜಾಸ್ತಿ ಕೆಜಿ ಕೆಜಿಗಟ್ಟಲೆ ಎಲ್ಲ ಇದ್ದಾಗ ಅದಕ್ಕೆ ಡಾಕ್ಯುಮೆಂಟ್ಸ್ ಇರಬೇಕಾಗುತ್ತೆ ಅಂತ ನಾನು ಹೇಳ್ತಿರೋದಷ್ಟೇ. ಹಾಗಂತ ನಿಮ್ಮ ಅಜ್ಜ ಅಜ್ಜಿ ಏನೋ ಚಿಕ್ಕ ಪುಟ್ಟದ್ದಿರುತ್ತೆ, ಅದಕ್ಕೆಲ್ಲ ಈಗ ಒಂದು 3 ಗ್ರಾಮು 4 ಗ್ರಾಮ್ದೆಲ್ಲ ಇರುತ್ತೆ ಅದಕ್ಕೆ, ಅಥವಾ ಒಂದು 10 ಗ್ರಾಮ್ದೇ ಇರ್ಬೋದು, ಅದಕ್ಕೆಲ್ಲ ಏನು ಅವಶ್ಯಕತೆ ಇರಲ್ಲ. ಜಾಸ್ತಿ ಇದ್ದಾಗ ಬೇಕಾಗುತ್ತೆ. ಒಂದು ಮಿತಿಗಿಂತ ಜಾಸ್ತಿ ಇರುವಾಗ ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಇರಬೇಕಾಗುತ್ತೆ ಅಂತ ನಾನು ಹೇಳಿರೋದು. ಅಲ್ಲದೆ ಈ ಚಿನ್ನದ ಸುರಕ್ಷತೆಯ ದೃಷ್ಟಿಯಿಂದನೂ ಕೂಡ ಮನೆಯಲ್ಲಿ ತುಂಬ ಚಿನ್ನ ಇಟ್ಕೊಳ್ಳೋದು ಕೂಡ ಸೇಫ್ ಅಲ್ಲ. ಅಂದರೆ ಹೆಚ್ಚು ಚಿನ್ನ ಇರುವಾಗ ಅದನ್ನು ಹೆಚ್ಚು ಸುರಕ್ಷತೆಯಿಂದ ಇಡಬೇಕು ಅಂತ ಹೇಳಿದರೆ ಬ್ಯಾಂಕ್ ಲಾಕರ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ತುಂಬ ಉತ್ತಮವಾದ ಒಂದು ಇದು ಅಂತಲೇ ಹೇಳ್ಬೋದು, ವಿಧಾನ ಅಂತಲೇ ಹೇಳ್ಬೋದು. ನೋಡಿ, ಈ ರೂಲ್ಸ್ನ ಫಾಲೋ ಮಾಡ್ತೀವಲ್ಲ, ಇದ್ರ ಮಹತ್ವ ಏನಂತ ಹೇಳಿದರೆ, ನಮ್ಮ ಭಾರತೀಯ ಕಾನೂನಿನ ಪ್ರಕಾರ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಪ್ಪು ಹಣ ತಡೆಗಟ್ಟಲು ಚಿನ್ನ ಖರೀದಿಯ ಮೇಲೂ ಕೂಡ ನಿಗಾ ಇಟ್ಟಿದ್ದಾರೆ. ಹಾಗಾಗಿ ಈ ಚಿನ್ನ ವ್ಯವಹಾರ ಮಾಡುವಾಗ ಅದರ ಪರಿಶುದ್ಧತೆ ಮತ್ತು ಲೀಗಲ್ಸನ್ನು ನಾವು ಗಮನಿಸಬೇಕಾಗುತ್ತೆ, ಎಲ್ಲ ನೋಡಿಬಿಟ್ಟು ತಗೋಬೇಕಾಗುತ್ತೆ. ಹಾಗಾಗಿ ಎಷ್ಟೇ ಚಿನ್ನ ಇರಲಿ, ಸರಿಯಾದ ದಾಖಲೆಗಳಿದ್ದರೆ, ಕಾನೂನುಬದ್ಧವಾಗಿ ನಾವು ಹೂಡಿಕೆ ಮಾಡಿದರೆ, ಅಂದರೆ ನಾವು ರೂಲ್ಸ್ನ ಫಾಲೋ ಮಾಡಿದರೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಈ ನಿಯಮಗಳನ್ನ ಗಮನದಲ್ಲಿಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ. ಹಾಗೆ ಎಷ್ಟೇ ಚಿನ್ನ ಇರಲಿ, ಅದಕ್ಕೆ ಸರಿಯಾದ ದಾಖಲೆಗಳಿದ್ದರೆ ನಿಮಗೆ ಯಾವುದೇ ತರಹದ ಸಮಸ್ಯೆ ಇರೋದಿಲ್ಲ, ಆಯಿತಾ? ಹಾಗಾಗಿ ನನ್ನ ಪ್ರಕಾರ ಈ ಚಿನ್ನವನ್ನು ನಾವು ಖರೀದಿ ಮಾಡುವಾಗ ಹಾಗೆ ಈ ಭದ್ರತೆಗೆ ಸಂಬಂಧಿಸಿದಂತಹ ಆದಾಯ ತೆರಿಗೆ ಇಲಾಖೆಯ ಏನು ಒಂದು ನಿಯಮಗಳಿದೆಯೋ ಅದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಈ ಕಾನೂನಿಗೆ ಬದ್ಧವಾಗಿ ನಾವು ಹೂಡಿಕೆ ಮಾಡೋದು ತುಂಬ ಉತ್ತಮ ಅಂತ ನನ್ನ ಒಂದು ಒಪಿನಿಯನ್ನು. ಹಾಗಾಗಿ ನೀವು ಮನೆಯಲ್ಲಿಡುವ ಮಿತಿಯ ಬಗ್ಗೆ ನಿಮಗೆ ಒಂದು ಜಾಗೃತಿ ಇರಲಿ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋ ಮಾಡಿದ್ದೀನಿ. ಜೊತೆಗೆ ಯಾವುದೇ ಬಿಲ್ ಅಥವಾ ದಾಖಲೆಗಳು ಇಲ್ಲದೆ ಚಿನ್ನವನ್ನು ಹೆಚ್ಚು ಪ್ರಮಾಣದಲ್ಲಿ ಇಟ್ಕೊಳ್ಳೋದು ಕಾನೂನಿನ ಉಲ್ಲಂಘನೆ ಆಗಬಹುದು. ಹಾಗಾಗಿ ಇದು ಕೂಡ ಎಲ್ಲರ ಗಮನದಲ್ಲಿ ಇರಲಿ. ಹಾಗೆ ನಿಮಗೆ ಈ ಇನ್ಫಾರ್ಮೇಷನ್ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching, friends.